ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ.
ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಹೋಗಿರೋದನ್ನು ತೋರಿಸ್ತಾ ಇದ್ದೀನಿ. ಹೆಂಗೆಂಗಿತ್ತು, ಯಾವ್ಯಾವ ಥರ ಅಂಗಡಿಗಳು ಬಂದಿತ್ತು, ಏನೇನು ಮಾಡಿದ್ವಿ, ಹೇಗೆ ಇತ್ತು ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯೂಟ್ಯೂಬಿಂದ ತುಂಬ ಜನರು ಫ್ರೆಂಡ್ಸ್ ಆಗಿದ್ದಾರೆ ನನಗೆ, ಆದರೆ ಮೀಟ್ ಮಾಡಿರಲಿಲ್ಲ ಯಾರನ್ನು ಕೂಡ. ಫಸ್ಟ್ ಟೈಮ್ ನಾವೆಲ್ಲ ಮೀಟ್ ಆದ್ವಿ, ತುಂಬ ಚೆನ್ನಾಗಿತ್ತು. ವ್ಯಾಲ್ಯೂಯಬಲ್ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ಖುಷಿ ಆಯಿತು ಏನೋ.
ನೋಡಿ, ಶೇಂಗಾ ಮೇಳಕ್ಕೆ ಬಂದು ಇವರು ಶೇಂಗಾನೇ ತಗೊಂಡಿಲ್ಲ ನೋಡಿ ಫ್ರೆಂಡ್ಸ್ ಇವರು. ನಾನು ತಗೋತಾ ಇದ್ದೀನಿ, 2 ಪ್ಯಾಕೆಟ್ ತಗೋತೀನಿ ಫ್ರೆಂಡ್ಸ್. ಸಾಕು ಬಿಡವ, ಗೋವಾ. ಅದು ಎತ್ಕೊಂಡು ಹೋಗೋದೇ ಕಷ್ಟ ಕಣೆ. ಕಷ್ಟ ಆಯ್ತು ನನಗೆ.
ಪ್ಯಾಕ್ ಮಾಡಿ ಕೊಡ್ತಾರ ಕೇಳು.
ಎಲ್ಲ ಎತ್ಕೊಂಡು ಅಲ್ಲ, ಈ ಲಗೇಜ್ ಹೆವಿ ಆಗುತ್ತೆ ನನಗೆ, ನೀವು ಎತ್ಕೊಂಡು ಹೋಗೋದು ಕಷ್ಟ.
ಪ್ಯಾಕ್ ಮಾಡ್ಕೊಡಕ್ಕಾಗುತ್ತಾ? ಹೌದಾ?
ಮೆಟ್ರೋದಿಂದ ನಾವು ಸೀದಾ ಟೆಂಪಲ್ ಹತ್ರ ಹೋದ್ವಿ. ಒಂದು ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ದೂರದಿಂದನೇ ಅಂಗಡಿಗಳು ಎಲ್ಲ ಸ್ಟಾರ್ಟ್ ಆಗಿತ್ತು. ತುಂಬ ಚೆನ್ನಾಗಿತ್ತು. ಹೋಗಬೇಕಾದ್ರೆ ದಾರೀಲಿ ಸಿಗ್ತಾ ಇತ್ತು. ನಾನು ಇದು ಸ್ಟಾರ್ಟಿಂಗಿಂದ ತೋರಿಸ್ತಾ ಇದ್ದೀನಿ. ಎಲ್ಲ ಥರದ ಅಂಗಡಿಗಳು ಇತ್ತು. ಇವಾಗ ನಾವು ಸ್ಟಾರ್ಟಿಂಗಿಂದ ಹೋಗ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ.
280. 280.
ಸಿಲ್ಕ್ ಸ್ಯಾರೀಸ್ನು ಕೂಡ ಹೀಗೆ ರೋಡಲ್ಲಿ ಸೇಲ್ ಮಾಡ್ತಾಯಿದ್ರು. ಒಂಥರ ಸ್ಟ್ರೇಂಜ್ ಅನ್ನಿಸ್ತು, ಆದರೂ ಚೆನ್ನಾಗಿತ್ತು. ತಿನ್ನೋ ಐಟಮ್ಸು ಎಲ್ಲನೂ ಇತ್ತು. ಈ ಬಾಂಬೆ ಮಿಠಾಯಿ ಅಥವಾ ಅಜ್ಜಿ ಕೂದಲು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಹೋಗ್ತಾ ಮಾವಿನಕಾಯಿ ಕೂಡ ಸಿಗುತ್ತೆ ಇಲ್ಲಿ. ಚೆನ್ನಾಗಿದೆ ಒಟ್ಟಿನಲ್ಲಿ ಜಾತ್ರೆ. ಬರ್ತಾ ಎಲ್ಲ ಪರ್ಚೇಸ್ ಮಾಡೋಣ ಅಂತ ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ಏನೂ ತೊಗೊಂಡಿಲ್ಲ ನಾವು. ಸೀದಾ ದೇವ್ರ ದರ್ಶನ ಮಾಡಿಕೊಂಡು, ನಾನಿನ್ನೂ ಹೋಗಿರಲಿಲ್ಲ, ನನ್ನ ಜೊತೆ ಹೋದವರು ಕೂಡ ಅವ್ರಿಗೂ ಇನ್ನೂ ನೋಡಿರಲಿಲ್ಲ ಅವರು ಕೂಡ ದೇವಸ್ಥಾನನ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಬರಬೇಕಾದ್ರೇ ಏನೇನು ಬೇಕು ಎಲ್ಲ ತೊಗೊಳ್ಳೋಣ, ಶಾಪ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೀದಾ ದೇವಸ್ಥಾನದ ಹತ್ರ ಹೊರಟ್ವಿ.
ಹಾ, ದೇವಸ್ಥಾನದಲ್ಲಿ
ತುಂಬ ದೊಡ್ಡ ಕ್ಯೂ ಇತ್ತು ದೇವಸ್ಥಾನದೊಳಗಡೆ ಹೋಗೋದಕ್ಕೆ. ಇಲ್ಲಿ ಚಪ್ಪಲಿ ಇಡೋದಕ್ಕೂ ಒಂದು ದೊಡ್ಡ ಕಾಂಪಿಟೇಷನ್ ಥರ ಅನಿಸ್ತು ನಮಗೆ. ತುಂಬ ಚೆನ್ನಾಗಿತ್ತು. ದೇವ್ರದ್ದು ಅಲ್ಲಿ ಗಣೇಶಂದು ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಅಲ್ಲಿ ಅಲೋ ಇಲ್ಲ ಫೋನು. ಹಾಗಾಗಿ ಎಲ್ಲರೂ ನಿಂತ್ಕೊಂಡದನ್ನು ತೋರಿಸ್ತೀನಿ ಅಷ್ಟೇ.
ಹತ್ರನೇ ಇದ್ರೂ ಬೇಗ ಹೋಗೋಕ್ಕಾಗಿಲ್ಲ, ತುಂಬ ದೊಡ್ಡ ಕ್ಯೂ ಇತ್ತು. ಗಣೇಶನ ದರ್ಶನ ಮಾಡೋಕ್ಕೇ ಒಂದು ಅರ್ಧ ಗಂಟೆ ಮೇಲೆ ಆಯಿತು. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ಸುಮಾರು ಟೆಂಪಲ್ ಇತ್ತು. ಹಾಗೆ ಅಲ್ಲೆಲ್ಲ ಕಡೆಯೂ ಹೋಗಿ ಅಲ್ಲಿ ಮಂಗಳಾರತಿನ ತಗೊಂಡು ದರ್ಶನ ಮಾಡಿಕೊಂಡು, ಹಾಗೆ ಹೊರಗಡೆ ಬಸವಣ್ಣ ನಿಂತಿದ್ದ ಹಾಗೆ ನೋಡಿಕೊಂಡು ಬಸವಣ್ಣನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಕೂಡ ಅಷ್ಟೇ ಈ ಥರ ಎಲ್ಲರೂ ಬಸವಣ್ಣನ ಹಿಡ್ಕೊಂಡು ಹೀಗೆ ನಿಂತ್ಕೊಂಡಿದ್ರು. ತುಂಬಾ ಚೆನ್ನಾಗಿರೋ ವೈಬ್ಸ್ ಇದೆ ಅಲ್ಲಿ. ಅದಾದಮೇಲೆ ಅಲ್ಲೂ ಕೂಡ ಅಷ್ಟೇ ಒಂದು ಮುಕ್ಕಾಲು ಗಂಟೆ ಬೇಕಾಯಿತು ದೊಡ್ಡ ಕ್ಯೂನೇ ಇರೋದಕ್ಕೆ ನಮಗೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗೋಯಿತು. ನೋಡಿ, ಅಲ್ಲಿ ಹೊರಗಡೆಯಿಂದನೇ ದರ್ಶನ, ಒಳಗಡೆ ಹೋಗೋಕ್ಕೆ ಬಿಡಲ್ಲ, ಹೊರಗಡೆಯಿಂದನೇ ದರ್ಶನ ಕಾಣೋ ಥರನೇ ಇತ್ತು ವಿಗ್ರಹ, ಎಷ್ಟು ದೊಡ್ಡದಾಗಿದೆ ಅಂತ. ಗಣೇಶಂದು ಅಷ್ಟೇ, ಈ ಬಸವಣ್ಣಂದು ಅಷ್ಟೇ ತುಂಬ ದೊಡ್ಡದಾಗಿರುವಂತಹ ವಿಗ್ರಹ ಇದೆ. ಎಷ್ಟು ದೂರದಿಂದ ಆದರೂ ಕಾಣಿಸುತ್ತೆ ಹಾಗೆ ಇದೆ. ಅದು ಕ್ಯಾಮ್ರಾದಲ್ಲಿ ಚೆಂದ ಬರಲ್ಲ, ಆದರೆ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಇದೆ ಆ ವಿಗ್ರಹಗಳೆಲ್ಲ. ನಂತರ ಅಲ್ಲಿಂದ ಹೊರಗಡೆ ಬಂದ್ವಿ ನಾವು. ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಇನ್ನು ಜಾತ್ರೆನ ಒಂದು ರೌಂಡ್ ತಿರ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೊರಗಡೆ ಬರ್ತಾ ಹಿಂಗೆ ಇದೆ ಅಲ್ಲಿ, ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ರು ಹೊರಗಡೆ ಎಲ್ಲನೂ. ಪ್ರಸಾದ ತಿನ್ಕೊಂಡು ಹಾಗೇ ಬಂದ್ವಿ. ಗಣೇಶನ ದೇವಸ್ಥಾನದಿಂದ ಬಸವಣ್ಣನ ದೇವಸ್ಥಾನಕ್ಕೆ ಹೋಗೋ ತನಕ ಈ ಥರ ಸ್ಟ್ಯಾಚ್ಯೂಸ್ ಮಾಡಿದರು. ಒಳಗಡೆ ಬಿಡಲ್ಲ, ಹೊರಗಡೆಯಿಂದ ನೋಡೋಕ್ಕೆ ಬಿಡ್ತಾರೆ. ತುಂಬ ಚೆನ್ನಾಗಿತ್ತು. ಸಿಮೆಂಟಿಂದ ಮಾಡಿದ್ದಾರೆ ಅನಿಸುತ್ತೆ ಅದನ್ನು. ಕಡಲೆಕಾಯಿ ಪರಿಷೆ ಬಗ್ಗೆ ಎಕ್ಸಾಕ್ಟಾಗಿ ತೋರಿಸಿದ್ದಾರೆ ಅವರು, ನೀಟಾಗಿ ಹಳ್ಳಿ ಸೊಗಡನ್ನು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆರ್ಟಿಫಿಷಿಯಲ್ ಆದ್ರೂ ಏನೋ ನೋಡಬೇಕು ಅನಿಸುತ್ತೆ, ಆ ಥರ ಇತ್ತು. ಇನ್ನೊಂದು ಕಡೆ ಗೇಮ್ಸ್ ಎಲ್ಲ ಇತ್ತು. ನಾವು ಮಾರ್ನಿಂಗ್ ಟೈಮ್ ಹೋಗಿರೋದ್ರಿಂದ ಅಲ್ಲಿ ಜಾಸ್ತಿ ಏನು ಅಲ್ಲಿ ಕ್ರೌಡ್ ಇರಲಿಲ್ಲ. ನಾವು ಅಲ್ಲಿ ಜಾಸ್ತಿ ಹೋಗಿಲ್ಲ, ನಾವೇನು ಆಟ ಆಡಲ್ಲ ಅಂತ ಅಂದ್ಕೊಂಡು ಬೇರೆ ಕಡೆಯಿಂದ ಬಂದ್ವಿ. ಸಾಯಂಕಾಲ ತುಂಬ ರಶ್ ಇರುತ್ತೆ ಅನಿಸುತ್ತೆ. ಡೇ ಟೈಮಲ್ಲಿ ಸ್ವಲ್ಪ ಈ ಥರ ಫ್ರೀ ಇತ್ತು. ಒಂದೊಂದು ಕಡೆ ಒಂದೊಂದು ಕಡೆ ಸ್ವಲ್ಪ ರಶ್ ಇತ್ತು. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಹೆಸರೇ ಕಡಲೆಕಾಯಿ ಪರಿಷೆ ಅಂತ ಇಟ್ಟಾಗ ಕಡಲೆಕಾಯಿಗೇನು ಕಡಿಮೆನಾ? ಈ ಶೇಂಗಾ ಅಥವಾ ಕಡಲೆಕಾಯಿ ಅಂತೀವಲ್ಲ, ಅದನ್ನಿತ್ತು, ಎಲ್ಲ ಕಡೆಯೂ ಇತ್ತು. ನೋಡಿ, ಬ್ಯಾಂಗಲ್ಸ್ ಮಾತ್ರ ಇಲ್ಲಿ ಸೂಪರಾಗಿರುತ್ತೆ. ಕಮ್ಮಿ ರೇಟಲ್ಲಿ ಇತ್ತು. ಈ ಥರ ಸಣ್ಣ ಸಣ್ಣ ನೆಕ್ಲೆಸ್ಗಳೆಲ್ಲ 100 ರುಪೀಸಿಗಿತ್ತು. ಬ್ಯಾಂಗಲ್ಸು ಅಷ್ಟೇ 100 ರುಪೀಸ್ಗೆ ಸೆಟ್ ಇತ್ತು. ತುಂಬ ಚೆನ್ನಾಗಿತ್ತು. ಎಲ್ಲ ಸೈಜಸ್ ಕೂಡ ಅವೈಲೇಬಲ್ ಇತ್ತು. ತುಂಬ ಹ್ಯೂಜ್ ಕಲೆಕ್ಷನ್ಸ್ ಇತ್ತು. ಆಮೇಲೆ ಈ ಥರ ಪಿಂಗಾಣಿದು ತುಂಬ ಇತ್ತು ಅಲ್ಲಿ. ಬಳೆ ಅಂತೂ ತಗೋಬೇಕು ತಗೋಬೇಕು ಅನಿಸುತ್ತೆ ಯಾರಿಗಾದ್ರೂ ನೋಡಿದ್ರೆ, ಆ ಥರ ಇತ್ತು, ಎಲ್ಲ ಥರ ಇತ್ತು. ಅದು ಬಳೆ ಇಷ್ಟಪಡೋರಿಗೆ ಅರ್ಥ ಆಗುತ್ತೆ ನನ್ನ ಫೀಲಿಂಗ್ಸು. ಚೆಂದ ಇತ್ತು ಒಟ್ಟಿನಲ್ಲಿ.
ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ಕೂಡ ಇಲ್ಲೇ ಇತ್ತು, ಒಂದೇ ಕಡೆ ಸಿಗುತ್ತೆ. ಆಮೇಲೆ ಕಡಲೆಕಾಯಿ ನನ್ನ ಫ್ರೆಂಡ್ ತೊಗೊಂಡ್ಲು, ನಾನು ತೊಗೊಂಡಿಲ್ಲ ಅಂದರೆ ಬೈಕೊಂಡ್ಲು ಅವಳು. ನನಗೆ ಶೇಂಗಾ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ನಾನೇನು ತೊಗೊಂಡಿಲ್ಲ, ಸುಮ್ಮನೆ ನೋಡಿದೆ. ಇದು ಮೀಟ್ ಆಗೋಣ ಮತ್ತು ಜಾತ್ರೆ ನೋಡೋಣ ಅಂತ ಇತ್ತು, ಬಿಟ್ಟರೆ ಅಲ್ಲಿ ತಗೋಬೇಕು ಅಂತ ಏನು ಅನಿಸಿಲ್ಲ. ನೆನಪಿಗೋಸ್ಕರ ಸುಮಾರು ಐಟಮ್ ತೊಗೊಂಡೆ, ಆದ್ರೂ ಅದು ಅಷ್ಟೊಂದೇನು ನನಗೆ ತಗೋಬೇಕು ಅಂತ ಅನಿಸ್ತಿರ್ಲಿಲ್ಲ. ನೋಡಿ, ಈ ಥರ ಹೊಸ ಥರ ಕ್ಯಾಂಡಿ ನಾನು ನೋಡಿರಲಿಲ್ಲ ಆ್ಯಕ್ಚುಲಿ ಅಂಥದ್ದು, ಫಸ್ಟ್ ಟೈಮ್ ನಾನು ಅಲ್ಲಿ ನೋಡಿರೋದು. ಆಮೇಲೆ ಈ ಥರ ಮೊಗ್ಗಿನ ಜಡೆ ಆ ಥರದೆಲ್ಲ ಇತ್ತು ತಲೆಗೆ ಹಾಕೊಳ್ಳೋದು. ತುಂಬ ಕಮ್ಮಿ ಪ್ರೈಸಲ್ಲಿ ಇತ್ತು, 100 ರುಪೀಸ್ಗೆ ಈ ಥರ ಒಂದೊಂದು ಸೆಟ್ ಇತ್ತು. ಅಷ್ಟು ರೇಟ್ಗೆ ಅಂಗಡೀಲಿ ಸಿಗಲ್ಲ, ಈ ಥರ ಜಾತ್ರೆಯಲ್ಲಿ ಸಿಗ್ಬೋದು ಅಷ್ಟೇ, ಹೊರಗಡೆ ಎಲ್ಲೂ ಸಿಗೋಕ್ಕೆ ಚಾನ್ಸ್ ಇಲ್ಲ, ಅಷ್ಟು ಚೆಂದ ಇದೆ ಅದು. ಇಷ್ಟ ಇದ್ದರೆ ಹೋಗಿ ತೊಗೋಬೋದು. ಇನ್ನೂ ಜಾತ್ರೆ ಮುಗ್ದಿಲ್ಲ, ನಿನ್ನೆಯಿಂದ ಅಷ್ಟೇ ಸ್ಟಾರ್ಟ್ ಆಗಿರೋದು. ನೋಡಿ, ಸರ ಎಲ್ಲ 30 ರುಪೀಸ್ಗೆಲ್ಲ ಇತ್ತು ಪರ್ ಪೀಸು. ತುಂಬ ಆಫರ್ಡೇಬಲ್ ಅನ್ನಿಸ್ತು ನನಗೆ, ತೊಗೋಬೋದು. ಇಯರಿಂಗ್ಸ್ ಲವರ್ಸ್ ಇರ್ತಾರೆ, ಎಲ್ಲ ಕಾಸ್ಟ್ಯೂಮ್ಗೆ ಇಯರಿಂಗ್ಸು ಜ್ಯುವೆಲ್ಸು ಚೇಂಜ್ ಮಾಡೋರಂತೂ ತುಂಬ ಜನ ಇವಾಗ. ನಾನು ಅಷ್ಟೊಂದು ಚೇಂಜ್ ಮಾಡಲ್ಲ. ಆ ಥರದ ಇಷ್ಟಪಡೋರಿಗೆ ಇದು ಜಾತ್ರೆ ತುಂಬ ಯೂಸ್ಫುಲ್ ಅನಿಸುತ್ತೆ, ಈ ವಿಡಿಯೋನು ಯೂಸ್ಫುಲ್ ಆಗುತ್ತೆ. ಇಲ್ಲಿ ಹೋದರೆ ತುಂಬ ಸಿಗುತ್ತೆ. ಆಮೇಲೆ ಬಾಗಿಲ ತೋರಣಗಳು ಇತ್ತು, ಎಲ್ಲ ಥರ ಐಟಮ್ಸ್ ಇತ್ತು, ಸ್ಟಿಕ್ಕರ್ಸು ಎಲ್ಲ ಥರ ಥಿಂಗ್ಸ್ ಸಿಗುತ್ತೆ ಇಲ್ಲಿ. ತುಂಬ ಚೀಪಾಗಿ ಸಿಗುತ್ತೆ, ಅದಕ್ಕೋಸ್ಕರ ಜನ ಬರ್ತಾರೆ ಅನಿಸುತ್ತೆ ಈ ಥರ ಶಾಪಿಂಗ್ಗೆ. ನಮ್ಮೂರಲ್ಲಿ ಜಾತ್ರೆ ಆಗುತ್ತೆ, 3 ಇಯರ್ಸಿಗೆ ಒನ್ಸ್ ಜಾತ್ರೆ ಆಗುತ್ತೆ. ಅದನ್ನು ಬಿಟ್ಟರೆ ನಮಗೆ ದೊಡ್ಡ ಜಾತ್ರೆ ಅಂತ ಯಾವುದೂ ಸಿಗಲ್ಲ. ಇಲ್ಲಿ ಬೆಂಗಳೂರಲ್ಲಿ ನಮಗೆ ಅಷ್ಟೊಂದು ಇದಿಲ್ಲ, ಊರಿಗೆ ಹೋಗ್ತೀವಿ ನಾವು ಜಾತ್ರೆಗೆ ಅಂತ. ಇಲ್ಲಿ ಜಾತ್ರೆ ಕಮ್ಮಿ. ಈ ಥರ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ, ನೋಡಬೇಕು ಅನಿಸುತ್ತೆ. ಬಟ್ಟೆಗಳು ಎಲ್ಲ ಎಲ್ಲ ಥರನೂ ಇರುತ್ತೆ ಇಲ್ಲಿ. ಆರ್ಗ್ಯಾನಿಕ್ ಬೆಲ್ಲದ ಅಂಗಡಿ ಕೂಡ ಇದೆ. ತುಂಬ ಇಲ್ಲಿ ಜನ ನೂಕು ನುಗ್ಗಲು ಆಗ್ತಿತ್ತು, ಜಾಸ್ತಿ ಇಲ್ಲ ಅನಿಸುತ್ತೆ. ನೋಡಿ, ಈಶ್ವರನ ಬಿಡಿಸಿ ಬೆಲ್ಲದಲ್ಲಿನೇ ಅಲಂಕಾರ ಮಾಡಿದ್ರು. ಎಲ್ಲ ಥರ ಅಚ್ಚು ಬೆಲ್ಲ ಸಿಗ್ತಿತ್ತು ಇಲ್ಲಿ, ಬೆಲ್ಲದ ಪೌಡ್ರು ಎಲ್ಲ ಸಿಗುತ್ತೆ, ಯೂಸ್ ಆಗುತ್ತೆ. ಅದು ಎಲ್ಲ ಕಡೆನೂ ಸಿಗಲ್ವಲ್ಲ, ಈ ಥರ ಜಾತ್ರೆಯಲ್ಲಿ ಸಿಗೋದು ತುಂಬ ಅಪರೂಪ. ನೋಡಿ, ಈ ಥರ ಇಯರಿಂಗ್ಸು, ರೋಡ್ ಸೈಡ್ ಮೆಹಂದಿ ಹಾಕೋರು ಎಲ್ಲರೂ ಇದ್ದರು. ಕಡಲೆಕಾಯಿ ಪರಿಷೆಗೆ ಬಂದವರೆಲ್ಲ ಕಡಲೆಕಾಯಿನ ನೆನಪಿಗೆ ತಿನ್ನೋದಕ್ಕೆ ಅಂತ ತಗೊಂಡೇ ತಗೋತಾರೆ. ಎಲ್ಲರೂ ಫುಲ್ ಆ್ಯಕ್ಟಿವ್ ಆಗಿದ್ದರು. ಕಳ್ಳರಿದ್ದಾರೆ ಅಂತ ಬರೆದಿದ್ರು, ಆದರೆ ನೂಕು ನುಗ್ಲು ಮಾತ್ರ ಕಮ್ಮಿ ಆಗ್ತಿರ್ಲಿಲ್ಲ. ನಮ್ಮದೇನು ಕಳ್ತನ ಆಗಿಲ್ಲ, ಆದರೂ ಅಲ್ಲಿ ನೋಡಿ ನನಗೆ ಅನ್ನಿಸ್ತು. ತುಂಬ ಥರ ಚಾಟ್ಸಲ್ಲೆಲ್ಲ ಅವೈಲೇಬಲ್ ಇದೆ, ಮತ್ತು ಎಲ್ಲ ಥರ ನಮಗೆ ಬೇಕಾಗಿರುವಂತಹ ಕುರ್ಕುಲ್ ತಿಂಡಿ ಇದೆ. ಹೆಲ್ದಿಯಾಗಿರೋದು ಇಲ್ಲಿ ಕಬ್ಬಿನ ಹಾಲು ಅನಿಸುತ್ತೆ. ಉಳಿದಿದ್ದೆಲ್ಲ ಈ ಥರ ಅಂದರೆ ಫ್ರೈಡ್ ಫುಡ್ಸು, ಅಂದರೆ ಅಷ್ಟೊಂದು ಹೆಲ್ದಿ ಫುಡ್ಸ್ ಅಲ್ಲ ಅಂತ ಅನಿಸುತ್ತೆ. ಮತ್ತು ಹೀಗೆ ಓಪನ್ ಇರುತ್ತಲ್ವ, ಏನೋ ಅದು ಕೆಲವೊಬ್ಬರಿಗೆ ತೊಗೊಳಕ್ಕೆ ಮನ್ಸು ಬರಲ್ಲ. ನನಗೆ ಪರ್ಟಿಕ್ಯುಲರಾಗಿ ನನಗೆ ಅದು ಸರಿ ಅನಿಸಲ್ಲ.
ತಗೊಳ್ಳೋರು ತಗೋಬೋದು. ಆಮೇಲೆ ಇಲ್ಲಿ ಫ್ಲವರ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನೋಡಿದ್ರೆ ತಗೋಬೇಕು ಅನಿಸುತ್ತೆ. ಆದರೆ ಅದನ್ನು ಕ್ಯಾರಿ ಮಾಡ್ಕೊಂಬರೋಕ್ಕೆ ಆಗಿಲ್ಲ ನಮ್ಮ ಹತ್ರ. ಅದು 600, 700, 800ಗೆಲ್ಲ ವಾಸ್ ಸಮೇತ ಫ್ಲವರ್ಸು ಸಿಗ್ತಿತ್ತು. ಆದರೆ ಅಲ್ಲಿಂದ ಕ್ಯಾರಿ ಮಾಡ್ಕೊಂಬರೋಕ್ಕಾಗಲ್ಲ, ಯಾಕಂದರೆ ನಾವು ಹೋಗಿರೋದೇ ಮೆಟ್ರೋ ಬಸ್ಗೆ, ಅದು ಹೇಗೆ ತರೋದು ಅಂತ ನಮಗೆ ಆಗಿಲ್ಲ. ಮತ್ತು ಇಲ್ಲಿ ಪ್ಲಾಸ್ಟಿಕ್ ಕವರ್ಸ್ ಕೂಡ ಅಲೋ ಇಲ್ಲ. ಪ್ಲಾಸ್ಟಿಕ್ ಕವರ್ಸ್ ಇದ್ದರೆ ಅಂಗಡಿ ಹಾಕೋಕ್ಕೆ ಬಿಡಲ್ಲ. ಹಾಗಾಗಿ ನಾವು ಇಟ್ಕೊಂಡಿಲ್ಲ ಅಂತ ಸುಮಾರು ಕಡೆ ಹೇಳಿದ್ರು. ಬ್ಯಾಗ್ ತರಬೇಕಿತ್ತು, ನೀವು ಬ್ಯಾಗ್ ತರಬೇಕಿತ್ತು ಅಂತ ಅಂತ ಇದ್ರು. ಜೋಳನೂ ಅಷ್ಟೇ ಎಲ್ಲ ಕಡೆನೂ ಸಿಗ್ತಾಯಿತ್ತು, ಬೇಯಿಸೋದು, ಸುಟ್ಟು ಕೊಡೋದು. ಆದರೆ ನಮಗೆ ಜಾಸ್ತಿ ಅದು ಖುಷಿ ಕೊಡೋದು ಬ್ಯಾಂಗಲ್ಸ್ ಮಾತ್ರ. ಉಳಿದಿದ್ದು ಅಷ್ಟೊಂದು ಏನು ಖುಷಿ ಕೊಟ್ಟಿಲ್ಲ ನನಗೆ. ಮಕ್ಕಳ ಆಟಿಕೆ ಸಾಮಾನು ಎಲ್ಲದೂ ಸಿಗುತ್ತೆ ಇಲ್ಲಿ. ತುಂಬ ಒನ್ ಸ್ಟಾಪ್ ಡೆಸ್ಟಿನೇಷನ್ ಅನ್ಬೋದು. ಈ ಥರ ಜಾತ್ರೆ ಟೈಮಲ್ಲಿ ಹೋದರೆ ಒಂದು ಕಡೆ ಜಾತ್ರೆ ಎಂಜಾಯ್ಮೆಂಟು ಮಾಡ್ದಂಗಿರುತ್ತೆ, ಇನ್ನೊಂದು ಕಡೆ ಶಾಪಿಂಗ್ ಕೂಡ ಮಾಡ್ದಂಗಿರುತ್ತೆ. ಅಪರೂಪ ಅಲ್ಲ, ವರ್ಷಕ್ಕೆ ಒಂದ್ಸಲ ಆಗೋದು ಅಂತ ಹೋಗಿ ನೋಡ್ಬೋದು ಇದನ್ನು. ಈ ಥರ ಎಲ್ಲ ಥರ ಡಾಲ್ಸ್ ಇತ್ತು, ಮಣ್ಣಿಂದ ಮಾಡಿರೋದು ಇದು. ಐಡಲ್ಸ್ ಎಲ್ಲ ಥರ ದೇವ್ರ ಸ್ಟ್ಯಾಚ್ಯೂಸು, ಆಮೇಲೆ ಹುಂಡಿಗಳು ಎಲ್ಲನೂ ಇತ್ತು. ಈ ಥರ ವೆರೈಟಿ ವೆರೈಟಿ ಬ್ಯಾಂಗಲ್ ತೊಗೊಂಡ್ರೆ ಎಲ್ಲ ಡ್ರೆಸ್ಗೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಕಮ್ಮಿ ಇರಬೇಕಾದ್ರೆ ತೊಗೊಂಡ್ರೆ ಅದು ಯೂಸ್ ಆಗುತ್ತೆ ಅನ್ಕೋತೀನಿ ನಾನು. ಇದನ್ನು ನೋಡಿದ್ರೆ ನಮಗೊಬ್ಬರಿಗೆ ತೊಗೋಬೇಕು ಅನ್ಸಲ್ಲ, ಮನೇಲಿರೋ ಹೆಣ್ಮಕ್ಳಿಗೆಲ್ಲ ತೊಗೋಬೇಕು ಅನಿಸುತ್ತೆ, ಪರಿಚಯದವರಿಗೂ ಕೊಡಬೇಕು ಅನಿಸುತ್ತೆ. ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಲೈಟಿಂಗ್ಸ್ ಏನು ಜಾಸ್ತಿ ಇಲ್ಲ ಅಲ್ಲಿ, ಬಿಸಿಲಲ್ಲಿ ಹೊಳೆಯೋದಷ್ಟೇ. ನಾವು ಡೇ ಟೈಮ್ ಹೋಗಿರೋದ್ರಿಂದ, ಹಾಗಾಗಿ ಆ ಟೈಮಲ್ಲೂ ಕೂಡ ಅಷ್ಟು ಚೆಂದ ಅನಿಸುತ್ತು. ಮತ್ತು ಇದಾದಮೇಲೆ ಆರ್ಟಿಫಿಷಿಯಲ್ ಪೇಪರಿಂದ ಮಾಡಿರುವಂಥ ಈ ಥರ ಹೂಗಳಿದ್ವು, ತುಂಬ ಚೆನ್ನಾಗಿತ್ತು. ಅದು ಹೇಗೆ ಮಾಡ್ತಾರೆ, ಯಾವ ಪೇಪರಿಂದ ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ಆದರೆ ಪೇಪರ್ಸಿಂದ ಮಾಡಿದ್ದಾರೆ ಅಂತ ಗೊತ್ತಾಗ್ತಿತ್ತು ಅಷ್ಟೇ. ಆಮೇಲೆ ಸ್ವೆಟರ್ಸು, ಕ್ಯಾಪ್ಸು ಈ ಥರದ್ದೆಲ್ಲ ಇತ್ತು, ಚೆನ್ನಾಗಿತ್ತು. ಈ ಥರ ಚೈನೆಲ್ಲ ಇತ್ತು, 50 ರುಪೀಸ್ಗೆ ಎಲ್ಲ ಇತ್ತು. ತುಂಬ ಕಮ್ಮಿ ಪ್ರೈಸ್ಗೆ ಸಿಕ್ತು ಅಂತ ಅನ್ನಿಸ್ತು. ಆವಾಗ ತೋರಿಸಿದ್ನಲ್ವ ಒಂಥರ ಮಿಠಾಯಿ, ಇದು ಆ ಥರದ್ದೇನೆ ಇನ್ನೊಂದು ಸ್ಟಾಲಲ್ಲಿ ನೋಡಿದ್ವಿ. ಎಷ್ಟು ಚೆಂದ ಇದೆ ನೋಡಿ. ಈ ಥರ ಗೊಂಬೆ ಹಿಡ್ಕೊಂಡು ಅವರು ತಕ್ಷಣಕ್ಕೆ ಆ ಥರ ಶೇಪ್ ಮಾಡಿ ಕೊಡ್ತಾರೆ. ಈ ಥರ ಫೆದರ್ಸಿಂದ ಮಾಡಿರೋ ಥರ ಇರುತ್ತಲ್ವ, ನೆಗೆಟಿವ್ ಎನರ್ಜಿನ ಹೋಗೋ ಥರ ಅದನ್ನು ಹಾಕ್ತಾರೆ ಕೆಲವೊಬ್ಬರ ಮನೆಗಳಲ್ಲಿ, ಆ ಥರ ಇತ್ತು. ಆಮೇಲೆ ಇದು ಪಿಂಗಾಣಿದು ಎಲ್ಲ ಅಂತ ಡಬ್ಬಿ, ಆ ಥರ ಕಪ್ಸು ಆ ಥರ ಇತ್ತು. ನಾವು ಸುಮಾರು ವೆರೈಟಿ ಇದನ್ನು ತಗೊಂಡ್ವಿ. ಹಾಗೇ ಹೋಗ್ತಾ ಇದ್ವಿ.
ಇದು ಕೂಡ ಅಷ್ಟೇ 100 ರುಪೀಸ್ಗೆ 4 ಬ್ಯಾಂಗಲ್ಸ್ ಇತ್ತು. ವರ್ತ್ it ಅಂತ ಹೇಳ್ಬೋದು. ಆ ರೇಟ್ಗೆ ಎಲ್ಲೂ ಸಿಗಲ್ಲ, ಹಾಗಾಗಿ ತೊಗೋಬೋದು. ರೋಡ್ ಸೈಡ್ ಎಲ್ಲ ಥರದ್ದು ಸ್ಟಾಲ್ಸ್ ಇತ್ತಲ್ವ, ಯಾವ್ದು ತೊಗೋಬೇಕು ಯಾವ್ದು ನೋಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಎಂಡಲ್ಲಿ ಸ್ವಲ್ಪ ಜಾಸ್ತಿ ನೋಡೋಕೆ ಹೋಗಿಲ್ಲ ನಾವು, ಹಾಗೆ ಬಂದ್ವಿ. ಯಾಕೆಂದ್ರೆ ನಮಗೆ ಸ್ವಲ್ಪ ಲೇಟ್ ಆಗ್ತಿತ್ತು, ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗುತ್ತೆ, ಮತ್ತು ಲೇಟ್ ಆದರೆ ಆಗಲ್ಲ ಅಂತ ಅಂದ್ಕೊಂಡ್ವಿ. ಬಿಸಿಲು ಚೆನ್ನಾಗಿತ್ತು, ಬಿಸಿಲಲ್ಲಿ ನಡ್ಕೊಂಡು ತಿರುಗಾಡೋದು ಸಣ್ಣ ಕೆಲಸ ಅಲ್ಲ. ಈ ಥರದ್ದೆಲ್ಲ 100 ರುಪೀಸ್ಗೆ ಇತ್ತು. ಈ ಫ್ಲವರ್ಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು, ಆದರೆ ಚೆನ್ನಾಗಿತ್ತು, ತೊಗೊಂಬರೋಕ್ಕಾಗಿಲ್ಲ ಅಷ್ಟೇ ನಮ್ಮ ಹತ್ರ. ಗಾಡಿ ತೊಗೊಂಡೋದ್ರೆ ತೊಗೊಬರ್ಬೋದು, ಈ ಬಸ್ಗೆ ಮೆಟ್ರೋಗೆ ಈ ಥರ ನಮ್ಮ ಥರ ಹೋದರೆ ಏನೂ ತೊಗೊಬರೋಕ್ಕಾಗಲ್ಲ ಜಾಸ್ತಿ. ಗಂಡನ ಜೊತೇಲಿ ಹೀಗೆ ಹೋದರೆ ಎಲ್ಲ ತಗೊಂಡು ಬರ್ಬೋದಿತ್ತು ಅಂತ ನಾವು ಅಂದ್ಕೊಂಡ್ವಿ. ಯಾಕಂದರೆ ಗಾಡಿ ಇರುತ್ತಲ್ವ, ನಾವೇ ನಮಗೆ ಓಡ್ಸೋಕೆ ಬರಲ್ಲ, ಓಡ್ಸೋಕೆ ಬಂದಿದ್ರೂ ತೊಗೋಬೋದಿತ್ತು, ಎಲ್ಲ ತೊಗೊಂಡು ಹೋಗ್ಬೋದಿತ್ತು ಅಂತ ಅಂದ್ಕೊಂಡ್ವಿ. ಈ ಥರ ಬಂದರೆ ಒಟ್ನಲ್ಲಿ ಸುತ್ತಾಡ್ಬೋದು, ಬಿಟ್ಟರೆ ಭಾರ ಏನು ಎತ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ. ನೋಡಿ ಇಷ್ಟು ಏಜ್ ಆಗಿದೆ ಅವ್ರಿಗೆ, ಮಾರ್ತಾ ಇದ್ದಾರೆ ಬಿಸಿಲಲ್ಲಿ ಕೂತ್ಕೊಂಡು. ನೋಡಿದ್ರೆ ಅನಿಸುತ್ತೆ ಎಷ್ಟೊಂದು ಕಷ್ಟ ಇರುತ್ತೆ. ನಾವು ಅನ್ಕೋತೀವಿ ನಮಗೆ ಕಷ್ಟ ಇದೆ ಅಂತ, ಹಾಂ ಇಂಥವ್ರು ನೋಡಿದಾಗ ಅನಿಸುತ್ತೆ ಅವ್ರ ಕಷ್ಟದ ಮುಂದೆ ನಮ್ಮ ಕಷ್ಟ ಎಂತ ಇಲ್ಲ ಅಂತ. ಇದೊಂದು ಸ್ಟ್ರೇಂಜ್ ಅನ್ನಿಸ್ತು ನನಗೆ. ಹಾವು, ಹಲ್ಲಿ, ಮೀನು ಈ ಥರದ್ದೆಲ್ಲ ಒಂಥರ ಪ್ಲಾಸ್ಟಿಕ್ದು ಏನೋ ಒಂದು ಮುಟ್ಟಿ ನೋಡಿಲ್ಲ, ನನಗೆ ಒಂಥರ ಇತ್ತು, ಅದೊಂಥರ ವಿಚಿತ್ರ ಅನ್ನಿಸ್ತು, ಅದೊಂದಿತ್ತು. ಹಿಂಗೆ ಎಲ್ಲನೂ ನೋಡ್ಕೊಂಡು ನೋಡಿಕೊಂಡು ಹೋದ್ವಿ ಅಷ್ಟೇ. ಕೆಲವೊಂದು ನೋಡೋಕ್ಕಷ್ಟೇ, ಅದು ತೊಗೊಳಕ್ಕಾಗಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ಬೇಕಷ್ಟೇ. ಏನೋ ಒಂದು ಖುಷಿ ತಿರುಗಾಡೋದಂದ್ರೆ ಈ ಥರದ ಜಾಗದಲ್ಲಿ. ನಿಮ್ಮೆಲ್ರಿಗೂ ಜಾತ್ರೆ ಅಂದರೆ ಇಷ್ಟ ಆಗುತ್ತಾ? ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಫ್ಲವರ್ಸ್ ಒಂದು ನೋಡಿದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ನಾನು ಫುಲ್ ಅಲ್ಲಿ ತುಂಬ ಸ್ಟಾಲ್ಸ್ ಇತ್ತು, ಎಲ್ಲ ಕಡೆ ನಿಂತ್ಕೊಂಡು ನಿಂತ್ಕೊಂಡು ಫ್ಲವರ್ಸ್ ನೋಡಿದ್ವಿ, ವೀಡಿಯೋ ಮಾಡ್ಕೊಂಡ್ವಿ, ಎಲ್ಲ ಮಾಡಿದ್ವಿ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನೋಡಿ ಈ ಥರ ಇತ್ತು. ತುಂಬ ಅಂಗಡಿಗಳಿವೆ ಇದೇ ಥರದ್ದು, ತುಂಬ ಅಂಗಡಿಗಳಿವೆ. ಕಲರ್ಫುಲ್ ಆಗಿದೆ ಎಲ್ಲನೂ, ಫುಲ್ ಪರಿಷೆ ಅಷ್ಟು ಕಲರ್ಫುಲ್ ಕಲರ್ಫುಲ್ ಆಗಿದೆ. ಸಾಯಂಕಾಲ ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಆದರೆ ಜನ ಜಾಸ್ತಿ ಇರ್ತಾರೆ ಅನ್ಕೋತೀನಿ. ಡೇ ಟೈಮಲ್ಲಿ ಸ್ವಲ್ಪ ಕಮ್ಮಿ ಜನ ಇರ್ತಾರೆ, ಜಾಸ್ತಿ ಹೊತ್ತು ನೋಡ್ಬೋದು. ಸ್ವಲ್ಪ ಮೋಡ ಇದ್ದರೆ ಓಕೆ, ಬಿಸಿಲಿದ್ರೆ ಆಗಲ್ಲ.
ಎಷ್ಟು ಚೆನ್ನಾಗಿದೆ ನೋಡಿ ಸನ್ಫ್ಲವರು, ತುಂಬ ಚೆನ್ನಾಗಿದೆ. ಮೊಬೈಲಲ್ಲಿ ಅಷ್ಟು ಚಂದ ಅನಿಸಲ್ಲ, ದೂರದಿಂದ ನಾವು ಶೂಟಿಂಗ್ ಮಾಡಿರ್ತೀವಿ ಮತ್ತು ಮೊಬೈಲ್ ಕ್ಲಾರಿಟಿಗಿಂತ ಅಲ್ಲಿ ಹೋಗಿ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ಎಂಥವ್ರಿಗಾದ್ರೂ ನಿಂತ್ಕೊಂಡು ನೋಡಬೇಕು, ತಗೋಬೇಕು ಅಂತ ಅನಿಸೇ ಅನಿಸುತ್ತೆ. ಐಡಲ್ಸ್ ಕೂಡ ಅಷ್ಟೇ, ಎಲ್ಲ ಐಡಲ್ಸೂ ಯುನಿಕ್ಕಾಗಿತ್ತು, ಚೆನ್ನಾಗಿತ್ತು. ಇಲ್ಲಿ ಬಾರ್ಗೇನ್ ಕೂಡ ಮಾಡ್ತಾರೆ, ಬಾರ್ಗೇನ್ ಮಾಡಿ ತಗೋತಾರೆ. ಕೆಲವೊಂದಕ್ಕೆ ನಾವು ಹೇಳಿದ್ರಕ್ಕಿಂತ ಸ್ವಲ್ಪ ಕಮ್ಮಿ ಕೇಳಿದ್ರೂ ಕೊಡ್ತಾರೆ.
ಇದು ಈ ತರ.
ನಾವು ನೋಡಿದ್ವಿ, ಅದನ್ನು ಟ್ರೈ ಮಾಡಿದ್ವಿ, ಬಾರ್ಗೇನ್ ಮಾಡಿದ್ವಿ ನಾವು ಕೂಡ.
ಆಲ್ಮೋಸ್ಟ್ ಇದು ತಗೊಳ್ಳಾ? ಚೆನ್ನಾಗಿದೆ ಅಲ್ವಾ?
ಎಲ್ಲಿ ಹೋದ್ರೂ ಕವರ್ ನೀವೇ ತಂದಿದ್ದೀರಾ, ನೀವೇ ತಂದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲಿ ಹೋಗ್ಬೇಕಾದ್ರೆ ಮಸ್ಟ್ ಆ್ಯಂಡ್ should ಆಗಿ ಕವರ್ ತೊಗೊಂಡು ಹೋಗಲೇಬೇಕು, ಇಲ್ಲಾಂದರೆ ಏನು ತೊಗೊಂಬರೋಕ್ಕೂ ಆಗಲ್ಲ. ಬರೀ ಪೇಪರಲ್ಲಿ ಹಾಕಿ ಕೊಡ್ತಾರೆ ಅಷ್ಟೇ, ಹಿಡ್ಕೊಂಡು ಬರೋಕ್ಕಾಗಲ್ಲ. ನೋಡಿ ಎಷ್ಟೆಷ್ಟು ಥರದ ಐಟಮ್ಸ್ ಇದೆ ಅಂತ ಇಲ್ಲಿ ತುಂಬ ಸ್ಟಾಲ್ಸ್ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಸುತ್ತಾಡ್ತಾ ಸುತ್ತಾಡ್ತಾ ನಮಗೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ತುಂಬ ಹೊತ್ತು ಓಡಾಡಿದ್ವಿ. ಮಾತಾಡೋದಕ್ಕಿಂತ ಜಾತ್ರೆ ನೋಡಿದ್ದೆ ಜಾಸ್ತಿ ಅಂತ ಆಮೇಲೆ ಮನೆಗೆ ಬಂದು ಅಂದ್ಕೊಂಡ್ವಿ ನಾವು. ನೋಡಿ, ನಾನು ಎಂಡಲ್ಲಿ ತೋರಿಸ್ತಾ ಇದ್ದೀನಿ, ಇದು ಜಾತ್ರೆ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಈ ಥರ ಇದೆ. ನಾವು ಆಗ ಹೋಗಬೇಕಾದ್ರೆ ಕಮ್ಮಿ ಜನನೂ ಇದ್ದರು, ಬರಬೇಕಾದ್ರೆ ತುಂಬ ರಶ್ ಇತ್ತು. ಎಲ್ಲರೂ ಜನರು ಬರೋ ಹೊತ್ತಿಗೆ ನಾವು ವಾಪಸ್ ಬರ್ತಾಯಿದ್ವಿ ಅಂತ ಅಂದ್ಕೊಂಡ್ವಿ.
ಫುಲ್ ಓಡಾಡಿಕೊಂಡು ಆಮೇಲೆ ಮತ್ತೆ ನಾವು ಮೆಟ್ರೋಕ್ಕೆ ಮತ್ತೆ ವಾಪಸ್ಸಾದ್ವಿ. ಮನೆಗೆ ಬಂದು ತಲುಪಿದೆ. ಆಮೇಲೆ ಸಾಯಂಕಾಲ ಸೋಮ ಪ್ರದೋಷ ಪೂಜೆ ಇತ್ತು, ಹಾಗೆ ಮತ್ತು ದೀಪೋತ್ಸವ ಇತ್ತು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ಅನೇಕ ಪ್ರಯೋಜನಗಳಿವೆ. ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೀವಿ. ದೀಪನ ಹಚ್ಚೋದನ್ನು ಡೈಲಿ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಹಚ್ಚೋದ್ರಿಂದ ವಿಶೇಷ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡೆ. ಕಾರ್ತಿಕ ಮಾಸದ ಕೊನೆ ಸೋಮವಾರ ಅಲ್ವಾ, ದೇವ್ರ ದರ್ಶನ ಮಾಡಿದ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ದಿನಾಲೂ ದರ್ಶನ ಮಾಡಬೇಕು, ಆದರೆ ಈ ಥರ ಸಂದರ್ಭದಲ್ಲಂತೂ ಮಾಡಲೇಬೇಕು. ಅದಕ್ಕಿಂತ ಒಳ್ಳೆ ನೆಮ್ಮದಿ ಖುಷಿ ಯಾವುದೂ ಇರಲ್ಲ ಜೀವನದಲ್ಲಿ. ನೀವು ಕೂಡ ದರ್ಶನ ಮಾಡಿ. ನನ್ನ ವಿಡಿಯೋಗಳು, ನನ್ನ ಲಾಗ್ಸ್ ಅಥವಾ ನನ್ನ ಕುಕಿಂಗ್ಸ್ ಇಷ್ಟ ಆದರೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನನ್ನ ಲಾಗ್ಸ್ ಅಥವಾ ವೀಡಿಯೋಸನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.